ಅವಾಗಿನ ವಾತಾವರಣ ಅಂದ್ರೆ ಶಿಕ್ಷಣದವ್ರು ಕಡಿಮೆನೇ ಇದ್ರು. ನಮ್ಮ ಇಡೀ ಪೃಥ್ವಿ ತುಂಬ ತಿರುಗಿದ್ರೆ ಜನ ಸಾಲಿ ಯಾರು ಕಲ್ತವ್ರು ಇದ್ದಿದ್ದಿಲ್ಲ. ಭಾಳ ಆದ್ರೆ ಐದೈತಿ ಮೆಟ್ಟಿನ ಮೇಲೆ ಇರ್ತಿದ್ದಿಲ್ಲ. ವರ್ಷಕ್ಕೆ 2 ವರ್ಷಕ್ಕೆ ವಾಯ್ದೆ ಅಂತ ಇರ್ತಿತ್ತು. ಆ ವಾಯ್ದಕ್ಕೆ ಎಲ್ಲಾರು ಬರುದು. ತಮ್ಮ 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 ತಮ್ಗೆ ಆ ಕಡೆ ಇದು ಬರೋದು ಆಗ್ತೈತೆ, ಆ ಕಡೆ ಹೋಗ್ಬಿಡು. ವರ್ಷ 2 ವರ್ಷ ತನ ಆ ವರ್ಷ ವಾಯ್ದೆ ಏನು ಕಟ್ಟಿರ್ತೀವಲ್ಲ, ಆ ವಾಯ್ದಕ್ಕೆ ಬರುದು. ಜಾತ್ರೆ, ಲಗ್ನ, ಮುಹೂರ್ತ ಇವೆಲ್ಲ ಗುರುತಿಲ್ಲ. ಊರು ಬಿಟ್ಟು ಹೋಗುದು ಗುರುತಿಲ್ಲ. ಆ ಮಂದಿನ ಹೋತು, ಆ ಪ್ರವಾಸ ಮಾಡೋರು ಮಂದಿನೂ ಹೋದ್ರು, ಹಾಡೋರು ಹೋದ್ರು. ಈಗ ಇದಕ್ಕೆ ಮೂಲ ಉದ್ಯೋಗನು ಮನೆ ಭಿಕ್ಷಕ್ಕೆ ಹೋಗ್ಬೇಕು. ಇದಕ್ಕೆ ಅಭಿಮಾನ ಇರುವುದಿಲ್ಲ. ಇದು ಅಂತಿಂತ ಉದ್ಯೋಗನೂ ಅಲ್ಲ. ಒಂದು ಗಾನ ಆದಿಶಕ್ತಿ ಅವರ ಸೃಷ್ಟಿ ಪಾಲನಕ್ಕಾಗಿ ಜನನ ಮಾಡಿ ಕಳಸಿದ್ದು ಕರೆ, ಶಿವವಾಹಿನಿ ಅನಸಿದ್ದು ಕರೆ, ಶುಂಭ ನಡೆದ ಶಾಂಭವಿ ಕರೆ, ದುಷ್ಟ ದುರ್ಗಾಸುರನ ಮೆಟ್ಟಿ ಸೀಳಿದಳ ಅಂಬ ಅಷ್ಟ ಭೈರವಿ ಅನಸಿದ್ದು ಕರೆ, ಮಂಡಲದೊಳು ಮಮ್ಮಾಯಿ ಕರೆ, ಕುಂಡಲ ನೆಲಾಡದದು ಕರೆ, ಇಡೀ ಬ್ರಹ್ಮಾಂಡದಲ್ಲಿ ಮೆರೆದಿದ್ದು ಕರೆ, ಆದಿ ವೇದವತಿ ನಾಮ ಕರೆ, ಸತ್ಯ ಧರ್ಮ ನಡೆದಿದ್ದು ಕರೆ, 6 ಕೋಟಿಯ ವಿಷ ರಾವಣನ ಮೂಲ ಬೀಜ ಅಳದದು ಕರೆ, ಕುರುಕ್ಷೇತ್ರ ಕದನಾಥ ಕರೆ, ದ್ರೌಪದಿ ಹಠ ತೊಟ್ಟು ಕೂತಳು ಕರೆ, ದುರುಳ ಕೌರವನ ಹರಣ ಮಾಡಿದಳ ಆದಿಶಕ್ತಿ ಅವತಾರ ಕರೆ, ನೆಂಬಿಗೆಟ್ಟ ಶಾಂಬ ಕೆಟ್ಟ ಕರೆ, ಭಸ್ಮಾಸುರಗ ವರ ಕೊಟ್ಟ ಕರೆ, ಹಸ್ತ ತಲೆಗಿಟ್ಟು ದೈತನ ಅಳದು ಆದಿಶಕ್ತಿ ನಿಜ ರೂಪದಾದದು ಕರೆ, ಆದಿಶಕ್ತಿ ಅವತಾರ ಕರೆ, ಅನಾದಿ ಒಳಗ ಇದ್ದಾಗಿ ಕರೆ, ಹರಿಹರ ಬ್ರಹ್ಮನ ಸೃಷ್ಟಿ ಪಾಲನಕ್ಕಾಗಿ ಜನನ ಮಾಡಿ ಕಳಸಿದು ಕರೆ. ನೇಮ ಕರೆ, ನೀರಗಂಗಿ ನಿಜ ಶಕ್ತಿ ಕರೆ, ಒಡೆಯ ಶಂಕರನ ಜಡಿಯಳು ನೆನದಳ ಗಂಗಾ ಪಡವಿ ಒಳಗ ಬಂದದು ಕರೆ, ಗಂಗಾ ಪಡವಿ ಒಳಗ ಬಂದದು ಕರೆ, ರೂಪನಾಮಗಕ್ಕಿ ಇಲ್ಲ ಕರೆ, ರೂಪನಾಮಗಕ್ಕಿ ಇಲ್ಲ ಕರೆ, ಭೂಮಿಗಾಧಾರ ಆದದು ಕರೆ, ಆದಿಶಕ್ತಿ ಜಗದಂಬ ದೊಡ್ಡಾಕೆಂದು ವೇದಶಾಸ್ತ್ರ ಹೊಗಳುವುದು ಕರೆ. ಆರು ಶಾಸ್ತ್ರ, 18 ಪುರಾಣ, ನಾಲ್ಕು ವೇದಗಳು ಆದಿಶಕ್ತಿ ಜಗದಂಬ ದೊಡ್ಡಾಕೆಂದು ವೇದಶಾಸ್ತ್ರ ಹೊಗಳುವುದು.